Nandini baby, relax. ನಿನ್ ಗಂಡ ಒಬ್ಬ ಲೂಸರ್, ನಾನಲ್ಲ. ನಿನಗೆಷ್ಟು ದುಡ್ಡು ಬೇಕು? ಒಂದು ಕೋಟಿ, ಎರಡು ಕೋಟಿ, ಹತ್ತು ಕೋಟಿ ನಾನು ಕೊಡ್ತೀನಿ.
ಏನು? ನೀನ್ ನಂಗ್ ಸಹಾಯ ಮಾಡ್ತೀಯಾ?
ಖಂಡಿತವಾಗ್ಲೂ, ನಾನು ನಿನ್ನ ಸ್ನೇಹಿತ. ಆದರೆ ಒಂದು ಷರತ್ತಿದೆ. ನಿನಗೆ ಎರಡು ಕೋಟಿ ಬೇಕಾದ್ರೆ ನೀನು ನನ್ನ ಜೊತೆ ಇರಬೇಕು. ನಿನಗೆ ಹತ್ತು ಕೋಟಿ ಬೇಕಾದ್ರೆ ನೀನು ನಾನು ಹೇಳಿದ ಎಲ್ಲ ಕೆಲಸ ಮಾಡಬೇಕು.
ಆದರೆ ದೇವ್ ತನ್ನ ಮಾತು ಮುಗಿಸುವ ಮೊದಲು shivay ಅಡ್ಡಿಯಾದ.
ನೀನೊಬ್ಬ ಈಡಿಯಟ್! ಏನ್ ಮಾಡಿದ್ಯಾ? ಅವ್ನ್ ಪಾಪ ನನಗ್ ಸಹಾಯ ಮಾಡ್ತಿದ್ದ. ಈಗ್ಲೇ ಅವನಿಗೆ ಕ್ಷಮೆ ಕೇಳು.
ನನ್ನ ಚಪ್ಲಿಗಳು ಕೂಡ ಅವನಿಗೆ ಕ್ಷಮೆ ಕೇಳಲ್ಲ. ಮತ್ ನೀನ್ ಬಾ ನನ್ನ ಜೊತೆ ಬಾ.
Shivay ಕೇವಲ ನಂದಿನಿಯನ್ನ ನೋಡುತ್ತಿದ್ದ. ಅವನಿಗೆ ನಂಬಲಾಗ್ಲಿಲ್ಲ, ಕಳೆದ ಮೂರು ವರ್ಷಗಳಿಂದ ಬದುಕುತ್ತಿದ್ದ ಹುಡುಗಿ ಹೇಗೆ ಇಷ್ಟು ಬದಲಾದಳು ಅಂತ. ಹದಿನೆಂಟು ವರ್ಷದ ನಂದಿನಿ ಮನಸ್ಸು ಹಾಲಿನಂತೆ ಶುದ್ಧವಾಗಿತ್ತು. ಆದರೆ ಈಗ ಎಲ್ಲ ಬದಲಾಗಿದೆ. ಅವಳಿಗೆ ಕೇವಲ ಹಣ ಬೇಕು, ದುರಾಸೆ ಜಾಸ್ತಿಯಾಗಿದೆ.
ಬ್ರೋ, shivay Maheshwari ಯಾರಿಲ್ಲಿ?
ನಾನೇ shivay. ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ಇವತ್ ನೀವು ಯಾರೂ ವಾಪಸ್ ಹೋಗಲ್ಲ.
ಒಂದೇ ಸಲ ಬಾಡಿಗಾರ್ಡ್ಸ್ಗಳನ್ನ ಹೊಡೆದುರುಳಿಸುವುದು ಸುಲಭ ವಿಷಯವಲ್ಲ. ಎಲ್ಲರೂ shivay ಹುಚ್ಚ ಆಗಿದ್ದಾನೆ ಅಂದ್ಕೊಂಡ್ರು. ಇಪ್ಪತ್ತು ಸೆಕೆಂಡ್ ಅಲ್ಲಿ shivay ಎಲ್ರನ್ನ ನೆಲಕ್ಕೆ ಬೀಳಿಸಿದ. ಅವನಿಗೂ ಸ್ವಲ್ಪ ಗಾಯವಾಯ್ತು. ಆದರೆ ಅವನು ಐರನ್ ಬಾಡಿ ಹೊಂದಿದವನಂತೆ ಇದ್ದ. ದೇವ್ ಕರೆಸಿದ ಪೊಲೀಸರು ಬಂದರು. ನಂದಿನಿ ಏನೋ ಹೇಳೋಷ್ಟರಲ್ಲಿ ಪೊಲೀಸ್ ಶಿವಾಯ್ನನ್ನ ಮೊಣಕಾಲಿನಲ್ಲಿ ಕೂರಿಸಿದ್ದರು. ಅವನ ಸಂಪೂರ್ಣ ಜಗತ್ತು ಇಂದು ಕುಸಿದು ಹೋಯಿತು. ಅವನ ಬಾಲ್ಯದ ಪ್ರೀತಿ ಮುಂದೆ ಅವನ ಹೃದಯ, ನಂಬಿಕೆ ಮತ್ತು ಪ್ರೀತಿಯನ್ನು ಪುಡಿ ಪುಡಿ ಮಾಡಿಬಿಟ್ಟಳು. ಒಂದು ಪ್ರಶ್ನೆ ಅವನ ಮನಸ್ಸಿನಲ್ಲಿ ಪ್ರತಿಧ್ವನಿಸಿತು, ಇವಳನ್ನ ನಾನು ಪ್ರೀತಿಸಿದ್ದು? ಮೊದಲ ಬಾರಿ ನೋಡಿದಾಗಲೇ ನಂದಿನಿ ಮೇಲೆ ಶಿವಾಗೆ ಪ್ರೀತಿ ಹುಟ್ಟಿತ್ತು. ಒನ್ ಸೈಡೆಡ್ ಲವ್ ಹಣೆ ಬರಹ ಇಷ್ಟೇನಾ?
ಇನ್ನೊಂದ್ ಕಡೆ ನಂದಿನಿ ಮಧ್ಯರಾತ್ರಿ ಮನೆಗೆ ತಲುಪಿ ರೇಖಾ ಮೇಲೆ ಕೋಪದಿಂದ ಕಿರಿಚಲು ಪ್ರಾರಂಭಿಸಿದಳು. ಕೋಣೆಯ ಬಾಗಿಲು ಬಡಿದುಕೊಳ್ಳಲು ಶುರುವಾಯಿತು.
ಅಮ್ಮ! ಅಮ್ಮ, ಬಾಗ್ಲು ತೆಗಿ. ಇಲ್ಲಿ ನನ್ ಒಂದ್ ಕ್ಷಣ ಕೂಡ ನೆಮ್ಮದಿ ಆಗಿಲ್ಲ, ಮತ್ತೆ ನೀನ್ ಸುಖವಾಗಿ ನಿದ್ದೆ ಮಾಡ್ತಿದ್ಯಾ?
ಏನಾಯ್ತು ಮಗಳೇ, ಇಷ್ಟು ರಾತ್ರಿಲ್ ಯಾಕೆ ಕಿರ್ಚ್ಕೋತಿದ್ಯಾ? ಹೌದು, ನೀನ್ ಪಾರ್ಟಿಗ್ ಹೋಗಿದ್ದೆ ಅಲ್ವಾ? ಯಾರಾದ್ರೂ ನಿನ್ಗೆ ಹಣದ್ ಸಹಾಯ ಮಾಡ್ತೀನಿ ಅಂದ್ರಾ?
ಸಹಾಯ ಅಂದ್ರೆ ದೂರದ ಮಾತು. ನನಗ್ ನೆಮ್ಮದಿನೇ ಇಲ್ಲ. ನನ್ ಗಂಡ ಎಲ್ಲರ ಮುಂದೆ ಗಲಾಟೆ ಮಾಡ್ದ. ಈಗ ಯಾರೂ ನಂಗ್ ಸಹಾಯ ಮಾಡ್ತಿಲ್ಲ. ಎಲ್ರೂ ಮುಖ ತಿರುಗ್ಸ್ಕೊಂಡ್ ಹೋದ್ರು.
ನಂದಿನಿ ಕ್ಲಬ್ನಲ್ಲಿ ನಡೆದ ಸಂಪೂರ್ಣ ಘಟನೆ ತನ್ನ ತಾಯಿಗೆ ಹೇಳಿದಳು.
ಇವೆಲ್ಲ ನಿನ್ನ ತಾತನ್ ಕಾರಣದಿಂದ ಆಗ್ತಾ ಇರೋದು. ಅವನು ನಿನ್ನನ್ನ shivay ಜೊತೆ ಬಲ್ವಂತವಾಗ್ ಮದ್ವೆ ಮಾಡ್ಸಿದ್ದು. ನಾನು ಅವನನ್ನ ತಡ್ದಿದ್ರೆ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ.
ಅಮ್ಮ, ನಂಗ್ ಸಾಕಾಗಿದೆ. ನಂಗ ಆ shivay ಜೊತೆ ಒಂದೇ ಮನೇಲಿ ಬದ್ಕಕ್ಕಾಗಲ್ಲ. ನಂಗ್ ಅವನಿಂದ ಡಿವೋರ್ಸ್ ಬೇಕು.
ಆದ್ರೆ ಮಗಳೇ, ನಾವ್ ಡಿವೋರ್ಸ್ ಹೇಗ್ ಕೊಡೋದು? ನಿನಗೆ ಆ ತಾತನ್ ಒಪ್ಪಂದ ನೆನ್ಪಿದ್ಯಾ? ಅದ್ರಲ್ಲಿ ಸ್ಪಷ್ಟವಾಗ್ ಬರ್ದಿದೆ, ನೀನು shivay ಜೊತೆ ಡಿವೋರ್ಸ್ ಮಾಡ್ಕೊಂಡ್ರೆ ಅರ್ಧ ಬಜಾಜ್ ಕುಟುಂಬದ ಆಸ್ತಿನ ಅವ್ನುಗ್ ಕೊಡ್ಬೇಕಾಗತ್ತೆ. ಮತ್ತೆ ಆ ನಿರುಪಯುಕ್ತ shivay ನಮ್ ಹಣದಿಂದ ಅವ್ನ ಖಾಲಿ ಜೇಬನ್ನ ತುಂಬಿಸ್ಕೊಳ್ತಾನೆ ಅಷ್ಟೇ.
ಇಲ್ಲ ಅಮ್ಮ, ಇದ್ ಸರಿಯಾದ ಸಮಯ. ನಾನೇನ್ ಮಾಡ್ತಿದ್ದೀನಂತ ನನಗ್ ಗೊತ್ತು. ನೀನ್ ನನ್ ಮೇಲೆ ನಂಬಿಕೆ ಇಡು.
ಹೀಗೆ ಹೇಳಿದ ಮೇಲೆ ನಂದಿನಿ ಮೊಗದಲ್ಲಿ ಕ್ರೂರತನ ಎದ್ದು ಕಾಣ್ತಿತ್ತು. ಸಂಪೂರ್ಣ ಕಥೆ ಕೇಳಲು pocket F M application download ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿದೆ.